Karnataka ಸರ್ಕಾರದ ಮಾಜಿ ಮುಖ್ಯಮಂತ್ರಿ, ಸಾಮಾಜಿಕ ನ್ಯಾಯದ ಪ್ರತಿಪಾದಕರಾದ ಧೀಮಂತ ನಾಯಕರಾದ ದಿವಂಗತ ಬಂಗಾರಪ್ಪನವರ 93ನೇ ಹುಟ್ಟುಹಬ್ಬವು ಜಿಲ್ಲಾದ್ಯಂತ ಅವರ ಸಾಧನೆಯ ಕಾರ್ಯ ಸಂಭ್ರಮಿಸುವ ದಿನಗಳಾಗಿವೆ ಎಂದು ಸಾಮಾಜಿಕ ಹೋರಾಟಗಾರ ರವೀಂದ್ರ ನಾಯ್ಕ ಅವರು ಹೇಳಿದರು. ಅವರು ಇಂದು ದಿವಂಗತ ಬಂಗಾರಪ್ಪನವರ 93ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ಸಾಮಾಜಿಕ ಕಳಕಳಿ, ಭೂಮಿ ಹೋರಾಟ ಮತ್ತು ಸಾಮಾಜಿಕ ನ್ಯಾಯದ ಕಾರ್ಯವನ್ನು ನೆನಪಿಸುತ್ತಾ ಅವರ ಹುಟ್ಟುಹಬ್ಬದ ದಿನದಂದು ಅವರ ಸಾಧನೆಯನ್ನು ಸ್ಮರಿಸಿದರು. ಮುಖ್ಯಮಂತ್ರಿ ಇರುವಾಗ ಕಾರವಾರಕ್ಕೆ ಬಂದ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಚೆನ್ನಪ್ಪ ರೆಡ್ಡಿ ಆಯೋಗದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹಿಂದುಳಿದ ಮೀಸಲಾತಿ ಪಟ್ಟಿಯಿಂದ ತಪ್ಪಿರುವ ಪಡ್ತಿ, ಗುಣಗಿ, ಕೋಮಾರಪಂತ, ಕುಳವಾಡಿ, ಮರಾಠಿ, ಶೇರುಗಾರ ಜಾತಿಗಳಿಗೆ ಮೀಸಲಾತಿ ವಂಚಿತರಾಗಿರುವುದನ್ನು ಅವರ ಗಮನಕ್ಕೆ ತಂದಾಗ ತಕ್ಷಣ ಜಿಲ್ಲೆಯಲ್ಲಿ ಮೀಸಲಾತಿ ವಂಚಿತ ಜಾತಿಗಳಿಗೆ ಸಾಮಾಜಿಕ ನ್ಯಾಯ ದೊರಕಿಸಿಕೊಟ್ಟಿರುವ ಕಾರ್ಯ ವಿಶೇಷವೆಂದು ಅವರು ನೆನಪಿಸಿದರು. ಉತ್ತರ ಕನ್ನಡ ಜಿಲ್ಲೆಯ ಗುಡ್ಡಗಾಡು ಬುಡಕಟ್ಟು ಜನಾಂಗಗಳಾದ ಹಾಲಕ್ಕಿ, ಕುಣಬಿ, ಗೌಳಿ ಮುಂತಾದ ಸಮಾಜವನ್ನು ಬುಡಕಟ್ಟು ಪಂಗಡಕ್ಕೆ ಸೇರಿಸುವುದಕ್ಕೆ ಪ್ರತಿಪಾದನೆ ಮಾಡಿರುವುದು ಗಮನಾರ್ಹ ಅಂಶ ಎಂದು ಅವರು ಈ ಸಂದರ್ಭದಲ್ಲಿ ನೆನಪಿಸಿದರು. ಅರಣ್ಯ ಪ್ರದೇಶದಲ್ಲಿ ಆಶ್ರಯಪಟ್ಟ ತಲತಲಾಂತರದಿಂದ ಅರಣ್ಯ ಪ್ರದೇಶದಲ್ಲಿ ವಾಸ್ತವ್ಯ ಮಾಡಿಕೊಂಡ ಅರಣ್ಯವಾಸಿಗಳ ವಾಸ್ತವ್ಯಕ್ಕಾಗಿ ಮನೆಗಾಗಿ ಆಶ್ರಯ ಪಟ್ಟ ನೀಡಿರುವುದು ಅವರ ರಾಜಕೀಯ ಹಿತಾಸಕ್ತಿಗೆ ಪೂರಕವಾಗಿದೆ ಎಂದು ಹೇಳುತ್ತಾ ಅರಣ್ಯವಾಸಿಗಳ ಪರವಾದ ದಿವಂಗತ ಬಂಗಾರಪ್ಪ ಅವರ ಕಾರ್ಯವನ್ನು ಶ್ಲಾಘಿಸಿದರು. ಅವರು ನೀಡಿದಂತ ಅರಣ್ಯ ಪ್ರದೇಶದ ಆಶ್ರಯ ಪಟ್ಟಕ್ಕೆ ತದನಂತರದ ರಾಜಕೀಯ ವ್ಯವಸ್ಥೆಯು ಇಂದಿನವರೆಗೂ ಕೇಂದ್ರ ಸರ್ಕಾರದ ಅನುಮತಿ ನೀಡದಿರುವುದು ವಿಷಾದಕರವೆಂದು ಈ ಸಂದರ್ಭದಲ್ಲಿ ರವೀಂದ್ರ ನಾಯ್ಕ ಅವರು ಪ್ರತಿಪಾದಿಸಿದರು. ನೀವು ಅಂದ್ಕೋತಾ ಇದ್ದೀರಾ ಸುಂದರವಾದ ಕ್ಷಣವನ್ನ ಹಾಗೂ ಅದ್ದೂರಿಯಾದ ಕಾರ್ಯಕ್ರಮಗಳನ್ನ ಮಾಡಬೇಕು, ಅದು ಕೂಡ ಕಡಿಮೆ ದರದಲ್ಲಿ ಆಗಿದ್ರೆ ಒಳ್ಳೇದಿತ್ತು ಅನ್ಕೋತಾ ಇದ್ರೆ ಖಂಡಿತ ಕಡಿಮೆ ದರದಲ್ಲಿ ಹಾಗೂ ಅಚ್ಚುಕಟ್ಟಾಗಿ ಮಾಡಿಕೊಡೋದಕ್ಕೆ ನಾವಿದ್ದೇವೆ. The silver screen. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ರೆ ನಿಮಗೆ ನಿಮ್ಮಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಅನುಗುಣವಾಗಿ ದರದಲ್ಲಿ ರಿಯಾಯಿತಿ ಜೊತೆಗೆ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಡುತ್ತೇವೆ. ನಾವಿರೋದು ಹೊನ್ನಾವರದ ರಾಮತೀರ್ಥ ಕ್ರಾಸ್ ಹತ್ತಿರದ ಕಪಿಲಾ ಕಾಂಪ್ಲೆಕ್ಸ್ನಲ್ಲಿ ಇರುವ the silver screen ಶಾಪ್ಗೆ ಬನ್ನಿ, ಇಲ್ಲ ನಮ್ಮನ್ನ ಮೊಬೈಲ್ ನಂಬರ್ ಮೂಲಕ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 9449922547 ಅಥವಾ 8088330161ಗೆ ಕಾಲ್ ಮಾಡಿ ಮಾಹಿತಿಯನ್ನು ಪಡೆಯಿರಿ. The silver screen private theatre ಹಾಗೂ ಸೆಲೆಬ್ರೇಷನ್ ಪಾಯಿಂಟ್. ನಮ್ಮಲ್ಲಿ ನಿಮಗಾಗಿ ಇರುವ ಸೇವೆಗಳು: celebration space, music system, private screening, decoration, lightings, fog entry, bubble spray, cake and chocolates, party props, gold pyro entry ಹಾಗೂ ಟೋಟಲ್ ಪ್ಯಾಕೇಜ್ಗಳಲ್ಲಿ birthday celebration, anniversary celebration, bride to be celebration, Baby shower celebration, mom to be celebration ಹಾಗೂ ಹಳದಿ ಸೆಲೆಬ್ರೇಷನ್ ಹಾಗೂ ಇನ್ನಿತರ ಸೆಲೆಬ್ರೇಷನ್ಗೆ ನಮ್ಮಲ್ಲಿ ನಿಮಗಾಗಿ ವಿಶೇಷ ಪ್ಯಾಕೇಜ್ಗಳಿವೆ. ಇವೆಲ್ಲ ಕಾರ್ಯಕ್ರಮವನ್ನು ನೀವು ನಮ್ಮ ಮುಖಾಂತರ ಆಚರಿಸಿಕೊಳ್ಳುವುದಾದರೆ ಉತ್ತಮ ಸೇವೆ ಹಾಗೂ ದರದಲ್ಲಿ ರಿಯಾಯಿತಿಯನ್ನು ಕೂಡ ನೀಡುತ್ತೇವೆ. ಹಾಗಿದ್ದಲ್ಲಿ ಈಗಲೇ ಬುಕ್ ಮಾಡಿಕೊಳ್ಳಿ. ನಮ್ಮನ್ನ ಸಂಪರ್ಕ ಮಾಡಿ. The Silver Screen, Ramatirtha Cross, LIC ಕಚೇರಿಯ ಹತ್ತಿರ, ಕಪಿಲಾ ಕಾಂಪ್ಲೆಕ್ಸ್, ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿದೆ the silver screen. ನೀವು ನಮ್ಮನ್ನ ಸಂಪರ್ಕಿಸಲು 9449922547 ಅಥವಾ 8088330161ಗೆ ಕಾಲ್ ಮಾಡಿ ವಿಶೇಷ ಆಫರ್ನ ಮಾಹಿತಿಯನ್ನು ಪಡೆದುಕೊಳ್ಳಿ.